ನಿಮ್ಮ ಪಕ್ಷದ ಸಂಘಟನೆಯಲ್ಲಿ ಬಳಸ್ಕೊಳ್ಬೇಕು ಅನ್ನೋ ಥರದ್ದು ಏನಾದರೂ ಹೈಕಮಾಂಡ್ ಮಟ್ಟದಲ್ಲಿ ಏನಾದರೂ ಚಿಂತನೆ ಇದೆಯಾ ಸರ್?
ಮಾಡಬೇಕಲ್ಲ, ಆಗಿ ಈಗ ಎರಡು ವರ್ಷ ಆಯ್ತು ರಿಸಲ್ಟ್ ಆಗಿ. ಇನ್ನು ಅದಕ್ಕೆ ಎಲ್ಲ ರೀತಿಯಿಂದ ಚರ್ಚೆ ಆಗಬೇಕು. ಯಾರ್ಯಾರು ಪಕ್ಷದಲ್ಲಿ ಪಕ್ಷದ ಕೆಲಸ ಮಾಡಲಿಕ್ಕೆ ಆಸಕ್ತರಿದ್ದಾರೆ,
क्या आ रहा है नंतर?
ಸಂಘಟನೆ ಇದೆ ಅವ್ರದ್ದು, ಅದನ್ನ ಪಕ್ಷಕ್ಕೆ ಬಳಸ್ಕೊಳ್ಳಿಕ್ಕೆ ಚಿಂತನೆ ಆಗಬೇಕು. ಯಾಕೆ ನಮ್ಮ ಶಕ್ತಿ ಹಾಗೆ ಅಲ್ಲೇ ಉಳಿದ್ರೆ ಸರಿ ಆಗೋಲ್ಲ. ನಮ್ಮ ಹತ್ರ ಭಾಳ ಜನ ಪಕ್ಷದಲ್ಲಿ ಇದ್ದಾರೆ, ಕೆಲವರು ಶಾಸಕರಿದ್ದಾರೆ, ಕೆಲವರು ಏನೂ ಇಲ್ಲ. ಅವರು ಕೂಡ ಕೆಪಾಸಿಟಿ, ನಮ್ಮಷ್ಟೇ ಕೆಪಾಸಿಟಿ ಇದ್ದವರು ಕೂಡ ಭಾಳ ಚೆನ್ನಾದಾರೆ. ನೋಡಿದ್ದೀನಿ ನಾನು ರಾಜ್ಯದಲ್ಲಿ, ಎಲ್ಲ ಜಿಲ್ಲೆಯಲ್ಲಿ. ಸೊ ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರನ್ನ ಬಳಕೆ ಮಾಡ್ಕೊಳ್ಳೋದು ಕಾಂಗ್ರೆಸ್ಸಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದು.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ರೆ ಒಲವು ವ್ಯಕ್ತಪಡಿಸ್ ಒಲವು ವ್ಯಕ್ತಪಡಿಸ್ತೀರ ಸರ್?
ಬಂದೇ ಇಲ್ಲ ಇದು, ಇಲ್ಲ ಅವಕಾಶ ಎಲ್ಲಿ ಇದೆ? ಇಲ್ಲೇ ಇಲ್ಲ ಈಗ ಸದ್ಯ ಸದ್ಯಕ್ಕಂತೂ ಇಲ್ಲವೇ ಇಲ್ಲ ಅದು ಚರ್ಚೆ.
ಕೆ ಪಿ ಸಿ ಸಿ ಅಧ್ಯಕ್ಷರಾದವರು ಮುಂದೆ ಸಿ ಎಂ ಆಗಕ್ಕೆ ಈಸಿ ಆಗಿರುತ್ತೆ ಅಂತ.
ಹಂಗೇನಿಲ್ಲ ಅದು.
ಅಲ್ಲ, ನೀವೇ ಹೇಳಿದ್ರಿ ಸರ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕ್ಲೈಮ್ ಮಾಡ್ಕೊಂತೀವಿ.
ಅದೇ ಇಪ್ಪತ್ತೆಂಟಲ್ಲ ನಮ್ದು ಇಪ್ಪತ್ತೆಂಟು ಅಂತ ಹೇಳಿದ್ರು ನಮ್ದು, ಈಗೆಲ್ಲ ಹೇಳಿದ್ವಿ ನಾವು.
ಅಲ್ಲಲ್ಲ ಸರ್,
ಈ ಅವಧಿಗೆ ಹೇಳತ್ತಾರ ಅವ್ರು, ಈ ಅವಧಿಗೆ ನಮ್ದೆಲ್ಲಿ ಇದೆ ಕ್ಲೇಮ್.
ಅದೇ ಮೂರು ವರ್ಷ ಪಕ್ಷ ಸಂಘಟನೆ ಮಾಡಿರಿ, ಸಾರಥ್ಯ ವಹಿಸಿರಿ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ತಾವು ಕ್ಲೈಮ್ ಮಾಡ್ಕೊಂತೀವಿ ಅಂತ ಹೇಳಿದ್ರ, ಹಾಗಾಗಿ
ಆದ್ರೆ ಇಪ್ಪತ್ತೆಂಟು ಕ್ಲೇಮ್ ಮಾಡೇ ಮಾಡ್ತಾರೆ ಅಥವಾ ಏನು? ಹ್ಞೂ
ಅಲ್ಲ ಸರ್, ಈಗ ಸಾರಥ್ಯ ವಹಿಸಿರೆ ಮುಂದೆ ಅನುಕೂಲ ಆಗುತ್ತೆ ಅಂತ.
ಅಲ್ಲ ಹಾಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ವಹಿಸ್ಕೊಂತೀರಾ ಅಂತ.
ಇಲ್ಲ, ಅದು ಇನ್ನೂ ಬ ಚರ್ಚೆ ಬಂದಿಲ್ಲ, ಅದು ಬದಲಾವಣೆ ಚರ್ಚೆ ಬಂದಿಲ್ಲ.
ಸಾರಥ್ಯ ವಹಿಸೋಕೆ ರೆಡಿ ಇಲ್ವಾ
ಅಲ್ಲ, ಬಂದ್ರೆ ಚರ್ಚೆಯಲ್ಲಿ ಭಾಗವಹಿಸ್ತೀರಾ ಸರ್?
ನೋಡೋಣ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅಧ್ಯಕ್ಷ ಮಾಡೋದಂದ್ರೆ ಭಾಳ ಮುಳ್ಳದ ಮ್ಯಾಗ ನಿಲ್ತಂಗೆ ಅದು ಕಷ್ಟದ ಕೆಲಸ ಭಾಳ ಅದು. ಅದೇನು ನಾವು ನಾವು ತಿಳ್ದಂಗೆ ಸುಲಭದ ಪೋಸ್ಟ್ ಏನಲ್ಲ ಅದು, ಭಾಳ ಕಷ್ಟದ ಜ ಜವಾಬ್ದಾರಿ ಅದು. ಸೊ ಅದೆಲ್ಲ ನಿಭಾಯಿಸ್ಬೇಕಾದ್ರೆ ಚರ್ಚೆ ಮಾಡಬೇಕು, ಎಲ್ಲರ ಸಹಕಾರ ಬೇಕು. ಭಾಳ ಸಮಸ್ಯೆ ಇದೆ ಅದು, ಏನು ನಾವು ತಿಳ್ದಂಗೆ
ಅಲ್ಲ, ನೀವು ರಾಜಕೀಯ ಸಾಕಷ್ಟು ಕಲ್ಲು ಮುಳ್ಳೆಲ್ಲ ದಾಟೆ ಬಂದಿದ್ದೀರಲ್ಲ ಸರ್, ಅನುಭವ ಇದೆಯಲ್ಲ.
ಇಲ್ಲ. ಅದು ಕರೆಕ್ಟ್, ಅದು ಕರೆಕ್ಟ್, ನೀವು ಹೇಳಿದ್ ಕರೆಕ್ಟು. ಆದ್ರೂ ಕೂಡ ಎಲ್ಲರ ಸಹಕಾರ ಬೇಕಾಗ್ತದೆ. ಮತ್ತು ಆ ಚರ್ಚೆ ಇವಾಗ ಇಲ್ಲಲ್ಲ, ಇದು ಅಧ್ಯಕ್ಷ ಬದಲಾವಣೆ ಚರ್ಚೆ ನಮ್ಮ ಪಕ್ಷದಲ್ಲಿ ಇಲ್ಲವೇ ಇಲ್ಲ ಅಲ್ವಾ?
ಸಹಕಾರ ಸಿಗಲ್ವಾ ಸರ್?
ಇಲ್ಲ, ಸಿಗೋಕ್ಕಿಂತ ಬಂದು ನಾವು ಕೇಳ್ಕೋಬೇಕಲ್ಲ, ಕೊಡ್ತಿರೋ ಇಲ್ಲ ಅಂತ. ಮತ್ತೆ ಮತ್ತೆ ತೊಗೊಂಡ್ ಮ್ಯಾಗ ಇಲ್ಲ ಅಂದ್ರೆ ಏನು ಮಾಡೋದು ನೀವು? ಮೊದಲೇ ಹೋಗಿ ಒಂದು ಯುದ್ಧ ಆಡ್ಬೇಕಾದ್ರೆ ಪ್ರಿಪ್ರೇಷನ್ ಮಾಡ್ಬೇಕಾಯ್ತು ಅದಕ್ಕೆ. ಒಂದು ತಿಂಗಳು ಎರಡು ತಿಂಗಳು ಹಾಗೆ ಅಧ್ಯಕ್ಷನೂ ಹಾಗೆ ಅದು.
ಹೌದು ಸರ್, ಒಂದು ಒಂದು ವೇಳೆ ಸರ್
ಇಪ್ಪತ್ತೆಂಟಕ್ಕೆ ಮತ್ತೆ ನೀವು ರೆಡಿ ಮಾಡ್ಬೇಕಲ್ಲ ಸರ್ ಇವಾಗ್ಲಿಂದ.
ಅದು ಇನ್ನೂ ಟೈಮ್ ಇದಿಲ್ಲ, ಇನ್ನೂ ಟೈಮ್ ಭಾಳ ಇದೆ ಅದಕ್ಕೆ. ಮೂರುವರೆ ವರ್ಷ ಇದೆ, ಇನ್ನೂ ಮೂರುವರೆ ವರ್ಷ ಇದೆ. ಕೊನೆಗೆ ಒಂದು ವರ್ಷ ಎರಡು ವರ್ಷ ಸಿಕ್ಕರು ಸಾಕು ಅದಕ್ಕೆ. ನೋಡೋಣ, ಇನ್ನೂ ದೂರ ಇದೆ ಅದು. ಹ್ಞೂ
ಸರ್ ಒಂದು ವೇಳೆ ಹೈಕಮಾಂಡ್ ಏನಾದರೂ ಒಂದು ವೇಳೆ ನಿಮಗೆ ಜವಾಬ್ದಾರಿ ಕೊಡಬೇಕು ಅಂತ ಏನಾದರೂ ಆಸಕ್ತಿ ತೋರಿಸಿದ್ರೆ ನೀವು ಮಾನಸಿಕವಾಗಿ ರೆಡಿಯಾಗಿರ್ತೀರಾ ಅಂತ?
ತೋರ್ಸಲ್ಲ, ಅವ್ರು ಹೇಳಿದ ಮ್ಯಾಗ ಕೇಳೋಣ. ಮತ್ತೆ ಅವ್ರು ಕೇಳೇ ಇಲ್ಲ ಇನ್ನು ನಮ್ಮನ್ನ. ಕೇಳ ಅವರು ಕೇಳಿದ ಮ್ಯಾಗ ಅದ್ರ ಬಗ್ಗೆ ಅದನ್ನೇ ಹೇಳಿಲ್ಲ, ಚರ್ಚೆ ಮಾಡಬೇಕು. ನಮಗೆ ಯಾವ ರೀತಿ ಬೆಂಬಲ ಮಾಡ್ತಾರೆ ಶಾಸಕರು, ಮಂತ್ರಿಗಳು, ವರಿಷ್ಠರು, ಅದ್ರ ಮ್ಯಾಗ ಡಿಪೆಂಡು. ಇನ್ನು ಕೇಳೇ ಇಲ್ಲ. ಕೇಳಿದಾಗ ನಾವು ಚರ್ಚೆ ಮಾಡಿ ಹೋಗಿ ಹೇಳ್ತೀವಿ ಅವ್ರಿಗೆ.
ಯಾರಾದ್ರೂ ಅಡ್ಡಿ ಮಾಡೋಂಥವ್ರು ಇದಾರ ಸರ್?
ಇಲ್ಲ, ರಾಜಕೀಯ ಅಂದ್ರೆ ಅದೆಲ್ಲ ಸ್ವಾಭಾವಿಕ, ಅಡ್ಡಿ ಪರವಾಗಿ ವಿರೋಧವಾಗಿ ಅದು ಇದ್ದೇ ಇರೋದು. ಈಗ ಮೂರು ಪಕ್ಷದಲ್ಲಿ ನೋಡ್ರು ನೋಡಿ ನೋಡ್ತಾರಲ್ಲ, ಅಲ್ಲೂ ಇದೆ, ನಮ್ಮಲ್ಲೂ ಇದೆ, ಎಲ್ಲ ಕಡೆ ಇದ್ದೇ ಇರ್ತದೆ.
ಈಗ ಸಂಪುಟ ಪುನರ್ರಚನೆ ಏನಾದ್ರು ಆಗೋ ಸಾಧ್ಯತೆಗಳಿದೆಯಾ ಸರ್?
ಸುದ್ದಿ ಇದೆ, ಮಾಡ್ತಾರಂತ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಮಾಡ್ತಾರೋ ಸುದ್ದಿ ಇದೆ. ಮಾಡಬೇಕು, ಕೆಲವ್ರನ್ನ ಬದಲಾವಣೆ ಮಾಡಬೇಕು, ಖಾತೆ ಬದಲಾವಣೆ ಮಾಡೋದು ಚರ್ಚೆ ನಡೀತಾ ಇದ್ದಾರೆ. ಅದು ಯಾವಾಗ ಆಯ್ತು ಅಂತ ಗೊತ್ತಿಲ್ಲ ಅದು.
ಬದಲಾವಣೆ ಮಾಡಬೇಕಾದ ಅನಿವಾರ್ಯತೆ ಇದೆಯಾ ಸರ್?
ತಾವೇನಾದ್ರು ಬೇರೆ ಖಾತೆ ಆಕಾಂಕ್ಷಿನ ಸರ್?
ಹ್ಮ್
ತಾವೇನಾದ್ರೂ ಬೇರೆ ಖಾತೆಯ ಮೇಲೆ ಆಕಾಂಕ್ಷಿ ಇದ್ದೀರಾ ಅಥವಾ ಇದೇ ತರ?
ಖಾತೆ ಬದಲಾವಣೆ ಯಾಕೆ?
ಬೇರೆ ಯಾವ್ದು ನಾವೇನು ಕೇಳಿಲ್ಲ, ಅದು ಅದು ವರಿಷ್ಠರಿಗೆ ಬಿಟ್ಟದ್ದು ವಿಚಾರ. ಅದು ಯಾರು ಕೊಡ್ತಾರೆ, ಹೆಂಗೆ ಕೊಡ್ತಾರೆ ಅನ್ನೋದು.
ಕೆಲವು ಖಾತೆ ಬದಲಾವಣೆ ಅಂದ್ರಲ್ಲ, ಯಾಕೆ ಅಂತ ಖಾತೆ ಬದಲಾವಣೆ? ನಿರೀಕ್ಷೆ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇಲ್ವಾ ಖಾತೆ ವಹಿಸ್ತಾರೆ?
ಇರ್ ಇರ್ಬೋದು, ಅದು ಇರ್ಬೋದು ಇರ್ಬೋದು ಅವ್ರಿಗೇನು ಸ್ಯಾಟಿಸ್ಫೈ ಆಗ್ಲಿಕ್ಕಿಲ್ಲ ಇರ್ಬೋದು, ಅಥವಾ ಇದ್ದಲ್ಲೇನೋ ಮುಂದುವರಿಸ್ಬೇಕು, ಅದು ಮಾಡ್ದೇನೋ ಇರ್ಬೋದು. ಮಂತ್ರಿ ಮಂಡಳ ಪುನರ್ರಚನೆ ಮಾಡದೇ ಇರ್ಬೋದು, ಹೇಳಲಿಕ್ಕೆ ಆಗೋಲ್ಲ.
ಆಕಾಂಕ್ಷಿಗಳು ತುಂಬಾ ಜನ ಇದಾರಲ್ಲ ಸರ್, ಎಲ್ಲ ಡಿಮಾಂಡ್ ಮಾಡ್ತಾ ಇದ್ದಾರೆ.
ಯಾವ್ದೆಲ್ಲ ಸೀನಿಯರ್, ಭಾಳಷ್ಟು ಜನ ಸೀನಿಯರ್ ಇದಾರೆ ನಮ್ಮಲ್ಲಿ.
ಅಲ್ಲ, ಡಿ ಸಿ ಎಮ್ ಅವ್ರು ಅದೇ ಹೇಳ್ತಿದ್ರು ಸರ್, ತ್ಯಾಗ ಮಾಡೋ ವಿಚಾರದಲ್ಲಿ ಅದನ್ನೇ ಸಿಂಬಾಲಿಕ್ ಆಗಿ ಹೇಳ್ತಾ ಇದ್ರು. ಯಾರಿಗೆ ಗ್ರಾಮ ಪಂಚಾಯತಿ ಮಾಡಿಸೋದೇ ಕಷ್ಟ ಆಗಿರುತ್ತೆ, ಇನ್ನು ಸಚಿವರು ಮಾಡಿಸೋದು ಸುಲಭ ಇದೆಯಾ ತ್ಯಾಗ?
ಇಲ್ಲಿಲ್ಲ, ಇದು ತ್ಯಾಗ ಈಜಿ, ಇದೇನು ಹೈಕಮಾಂಡ್ ಹೇಳೋ ತ್ಯಾಗ. ಇನ್ನೂ ಹತ್ತು ಪಂಚಾಯತಿ ಬೇರೆ, ಅವನು ಆರು ಜನ ತೊಗೊಂಡು ಗೋವಾಕ್ಕೆ ಹೋಗ್ತಾನ, ಈ ಕಡೆ ಕೇರಳಕ್ಕೆ ಹೋಗ್ತಾನ, ಅವ್ನು ಹಿಡಿದು ಕಷ್ಟ. ಇಲ್ಲಿ ಇಲ್ಲೇ ನಾವೇ ಯಾರನ್ನೂ ಇದೈತಿ ಇಲ್ಲಿ. ಡೆಲ್ಲಿಯಿಂದ ಲಿಸ್ಟ್ ಬಂದ್ರೆ ಮುಗಿದೋದ್ ಕತೆ. ಹ್ಮ್ ಮನೆ ಖಾಲಿ ಮಾಡ್ಕೊಂಡು ಹೋಗೋದಷ್ಟೇ.